ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ನೀವು ನಿಮ್ಮ ಬಗ್ಗೆ ಏನು ಹೇಳ್ಕೊಳ್ತೀರಾ? ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದಾ? ನೀವು ನಿಮ್ಮ ಬಗ್ಗೆ ಹೇಳ್ಕೊಳ್ಳುವ ಮಾತಿದೆಯಲ್ಲ, ಹೊರಗೆ ಹೇಳ್ಕೊಳ್ಳೋದಲ್ಲ. ನಾನಿಂಥವಳು, ನಾನು ಹೀಗೆ, ನಾನಂಥವಳು, ನಾನಿಂಥವರ ಮನೆಯವಳು, ನಾನು ಇಂಥವನು, ನಾನು ಹೀಗೆ ಹೊರಲೋಕಕ್ಕೆ ಹೇಳ್ಕೊಳ್ತೀರಲ್ಲ, ಆ ಮಾತೆಲ್ಲ ನಾನು ಕೇಳಿರೋದು. ನೀವು ನಿಮ್ಮ ಬಗ್ಗೆ ಮಾತನಾಡ್ಕೊಳ್ಳೋದಿದೆಯಲ್ಲ, ಈ ಸೆಲ್ಫ್ ಟಾಕ್ ಅಂತ ಏನು ಕರಿತೀವಲ್ಲ, ನಮಗೆ ನಾವೇ ಮಾತಾಡ್ಕೊಳ್ಳೋದಿದೆಯಲ್ಲ, ಆ ನಮಗೆ ನಾವೇ ಮಾತಾಡ್ಕೊಳ್ಳೋದನ್ನು ಏನು ಮಾತಾಡ್ಕೋತೀರಿ ಹೇಳಿ? ನೀವು ನಿಮ್ಮ ಬಗ್ಗೆ ಆಡಿಕೊಳ್ಳುವ ಮಾತು ಏನಿದೆಯಲ್ಲ, ಅದೇ ನಿಮ್ಮ ಭವಿಷ್ಯವಾಗತ್ತೆ, ಅದೇ ನಿಮ್ಮ ಜೀವನ ಆಗತ್ತೆ, ಅದೇ ನಿಮ್ಮ ವ್ಯಕ್ತಿತ್ವವಾಗತ್ತೆ. ಮತ್ತು ನೀವು ಆಡ್ಕೊಳ್ಳೋ ನಿಮ್ಮ ಈ ಸೆಲ್ಫ್ ಟಾಕ್ ಏನು ಅಂತ ಹೇಳಿಬಿಡಿ, ನಿಮ್ಮ ಬದುಕು ಹೇಗಿರುತ್ತೆ ಅಂತ ನಾನು ಹೇಳ್ತೀನಿ. ಏನಿದು, ಯಾಕೆ ಇಷ್ಟು ಸೆಲ್ಫ್ ಟಾಕ್ಗೆ ಮಹತ್ವ ಕೊಡ್ತಾ ಇದ್ದೀವಿ? ಹೌದು, ನಮ್ಮ ಬಗ್ಗೆ ಬೇರೆಯವರು ಏನು ಅಂದ್ಕೊಳ್ತಾರೆ ಅನ್ನೋದಕ್ಕಿಂತ ಬಹಳ ಮುಖ್ಯವಾದದ್ದು ನಮ್ಮ ಬಗ್ಗೆ ನಾವೇನು ಅಂದ್ಕೋತೀವಿ ಅಂತ. ನಾನು ಯಾಕೆ ಇದನ್ನು ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ಇದರ ಕುರಿತಾಗಿ ಇದು ಎರಡನೇ ವಿಡಿಯೋ. ಈ ಹಿಂದೆ ಕೂಡ ಹೇಳಿದ್ದೆ, ನೀವೇ ನಿಮ್ಮ ಸ್ಟೋರಿನ ಬರಿತೀರಿ ಅಂತ. ಇವತ್ತು ಹೇಳ್ತಾ ಇದ್ದೀನಿ, ನೀವೇ ನಿಮ್ಮ ಕತೆ ಹೇಳ್ಕೊಳ್ತಾ ಇದ್ದೀರಿ, ಹ್ಞೂ ನೀವೇ ನಿಮ್ಮ ಬಗ್ಗೆ ಹೇಳ್ಕೊಳ್ತಾ ಇದ್ದೀರಿ. ಏನು ಹೇಳ್ಕೊಳ್ತಾ ಇದ್ದೀರಿ? ನನ್ನ ಕೈಲಿ ಆಗಲ್ಲ, ನಾನು ಹಾಗಿಲ್ಲ, ನಾನು ಹೀಗಿಲ್ಲ, ನನಗದು ಬರಲ್ಲ, ಒಂದು ಅಸಹಾಯಕತೆ, ನನಗೆ ಯಾಕೋ ಶಕ್ತಿಯೇ ಇಲ್ಲ, ಹೀಗೆ ನಾವು ನಮ್ಮ ಬಗ್ಗೆ ಮಾತಾಡ್ಕೋತಿದ್ದೀವ. ಎಲ್ಲರೂ ಸೇರಿ ನನಗೆ ಅನ್ಯಾಯ ಮಾಡಿದ್ರು, ನನಗೆ ಮೋಸ ಮಾಡಿಬಿಟ್ರು, ನನ್ನನ್ನು ಇಂಥ ಒಂದು ಸ್ಥಿತಿಯಲ್ಲಿ ಇಟ್ಟರು, ನನ್ನ ದುರ್ದೈವ, ನನಗೆ ಹೀಗೆಲ್ಲ ಆಗೋಯ್ತು, ಮಾತಾಡ್ಕೋತೀರಾ ಹೀಗೆ? ನಾನು ಕುಸಿದು ಹೋಗಿದ್ದೀನಿ, ನನ್ನ ಜೀವನ ಮುಂದೆ ಹೇಗೆ ಅಂತ ಕಾಣಿಸ್ತಾ ಇಲ್ಲ, ನನ್ನಂತಹ ದೌರ್ಭಾಗ್ಯದವರು ಬೇರೆ ಇಲ್ಲ, ನನಗ್ಯಾಕಿಂತಹ ಕಷ್ಟ, ಹೀಗೆ ಮಾತಾಡ್ಕೋತಾ ಇದ್ದೀರಾ? ದೇವರು ನನಗೆ ಅನ್ಯಾಯ ಮಾಡಿಬಿಟ್ಟ, ವಿಧಿ ಎಷ್ಟು ಕ್ರೂರವಾಗಿದೆ, ನನಗಿಂಥ ಕಷ್ಟಗಳನ್ನು ಕೊಟ್ಟುಬಿಟ್ಟ, ಹೀಗೆ ಮಾತಾಡ್ಕೋತಿದ್ದೀರಾ? ನಮ್ಮ ಜೀವನದ ಸಂಕಷ್ಟದ ಸಂದರ್ಭಗಳಲ್ಲಿ, ನಮ್ಮ ಜೀವನದ ಸವಾಲಿನ ಸಂದರ್ಭದಲ್ಲಿ, ನಮ್ಮ ಜೀವನದ ಆತ್ಮಸ್ಥೈರ್ಯ ಕಳೆದುಕೊಂಡಂತಹ ಸಂದರ್ಭದಲ್ಲಿ, ನಮ್ಮ ಸುತ್ತಲೂ ಸಾಕಷ್ಟು ಸವಾಲುಗಳಿರುವ ಕಾಲದಲ್ಲಿ ನಾವು ನಮ್ಮ ಬಗ್ಗೆ ಆಡ್ಕೊಳ್ಳೋ ಮಾತಿದೆಯಲ್ಲ, ಅದು ಒಂದೇ ಸಾಕು ನಮ್ಮನ್ನು ಆ ನಿಂತ ನೆಲೆಯಿಂದ ಮೇಲೆತ್ತಬಹುದು, ಇಲ್ಲ ಮತ್ತಷ್ಟು ಕುಗ್ಗಿಸಿ ಬಿಡಬಹುದು. ಏನು ಮಾತಾಡ್ಕೋತೀವಿ ನಾವು? ಏನು ಮಾತಾಡ್ಕೋಬೇಕಾಗಿದೆ ನಾವು?
ಬಹಳ ಸಂದರ್ಭದಲ್ಲಿ ನಮ್ಮನ್ನು ನಾವು ಅಸಹಾಯಕರಾಗಿ ಮಾತಾಡ್ಕೋತೀವಿ. ಹೇಗೆ? ಅಯ್ಯೋ, ನನಗೆ ಹೀಗಾಗೋಯ್ತು, ವಿಧಿ ನನ್ನದು, ನಾನು ಎಂಥ ಕೆಟ್ಟ ಗಳಿಗೆಯಲ್ಲಿ ಹುಟ್ಟಿದ್ನೋ, ನನಗಿಂಥ ಕಷ್ಟಗಳು ಬಂದೋಯ್ತು, ನನ್ನ ಜೀವನನೇ ಹೀಗೆ. ಹಾಗೇನಾದರೂ ನೀವು ಮಾತನಾಡಿಕೊಂಡ್ರೆ ಈ ಮಾತುಗಳೇ ಸಾಕು ನಿಮ್ಮನ್ನು ಮುಳುಗಿಸೋದಕ್ಕೆ. ಎಂತಹ ಸಂದರ್ಭದಲ್ಲಿಯೂ ಈ ಕಷ್ಟ ನನ್ನ ಸಾಮರ್ಥ್ಯದ ಪರೀಕ್ಷೆಯ ಹಾಗಿದೆ. ಈ ಸವಾಲು ನಾನು ಗೆದ್ದು ಬರೋದಕ್ಕೆ ಇರುವಂಥ ಅವಕಾಶವಾಗಿದೆ. ಈಗಿನ ಒಂದು ಚಾಲೆಂಜ್ ಇದೆಯಲ್ಲ, ಇದು ನನಗೆ ಬೇಕಿತ್ತು. ಯಾಕೆಂದರೆ ನನ್ನ ಶಕ್ತಿ ಏನು ಅನ್ನೋದನ್ನು ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ. ಭಗವಂತನ ಅನುಗ್ರಹ ನನಗೆ ಇಷ್ಟೊಂದು ಕಷ್ಟಗಳು ಬಂತು, ಜೀವನ ಏನು ಅನ್ನೋದು ಅರ್ಥವಾಯಿತು. ಕಷ್ಟಗಳಿಂದ ನಾವು ಕಲಿಯೋದು ಎಷ್ಟೊಂದಿದೆ. ಕಷ್ಟಗಳಿದ್ದಾಗೆ ಬಹಳ ತೀವ್ರವಾಗಿ ಕಲಿತೀವಿ, ಬದುಕು ಎಷ್ಟು ಚೆನ್ನಾಗಿ ಅರ್ಥವಾಗುತ್ತೆ. ಮತ್ತು ಈ ಸಮಸ್ಯೆಗಳು ಇರೋದ್ರಿಂದಲೇ ನಾನೊಬ್ಬ ಮನುಷ್ಯನಾದೆ. ನಮ್ಮ ಬಗ್ಗೆ ನಾವು ಆಡ್ಕೊಳ್ಳೋ ಸ್ಟೋರಿ ಇದೆಯಲ್ಲ, ಇದು ಇದು ನಮ್ಮನ್ನು ಯಾವ ಎತ್ತರಕ್ಕೂ ಕರೆದುಕೊಂಡು ಹೋಗಬಹುದು. ಹಾಗಾಗಿ ಎಂತಹ ಸವಾಲಿನ ಸಂದರ್ಭದಲ್ಲಿ ನಾವು ನಮ್ಮ ಕುರಿತಾದಂಥ ಮಾತುಗಳನ್ನು ಏನು ಆಡ್ತೀವಿ ಅದು ಬಹಳ ಮುಖ್ಯ. ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡ್ಕೊಳ್ಳಿ ಬೇಕಾದರೆ. ಕನ್ನಡಿ ಕೇಳಿಸ್ಕೊಳ್ಳಲ್ಲ, ನಿಮ್ಮ ಮನಸ್ಸು ಕೇಳಿಸ್ಕೊಳ್ಳುತ್ತೆ. ಅದನ್ನು ಏನು ಕೇಳಿಸ್ಕೊಳ್ಳುತ್ತೆ? ನೀವು ಆಡಿದ ಮಾತುಗಳು ಅದು ಹೌದು ಅಂತ ನಂಬತ್ತೆ. ನಾನು ಅಸಹಾಯಕ, ನನಗೆ ಎಲ್ಲರೂ ಮೋಸ ಮಾಡ್ತಾ ಇದ್ದಾರೆ, ಎಲ್ಲರೂ ನನ್ನ ಒಳ್ಳೆತನವನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ನನ್ನನ್ನು ಇವರು ಹೇಗೆ ನಡೆಸ್ಕೊಳ್ತಾ ಇದ್ದಾರೆ, ಏನು ಮಾಡೋಕ್ಕಾಗತ್ತೆ, ಅನುಭವಿಸಬೇಕು, ದುರ್ವಿಧಿ. ಹೀಗೆ ಮಾತಾಡಿದ್ರೆ ಅಸಹಾಯಕತೆಯನ್ನು ಬಾಕ್ಸ್ ಮಾಡಿಕೊಂಡು ಅದರೊಳಗೆ ಕೂತ್ಕೊಂಡ ಹಾಗೆ, ಅಸಹಾಯಕತೆಯಲ್ಲಿ ಮುಳುಗಿ ಹೋದ ಹಾಗೆ, ಅಸಹಾಯಕತೆಯನ್ನು ಒಪ್ಪಿಕೊಂಡು ಶರಣಾದ ಹಾಗೆ. ಇಲ್ಲ, ಏನಾಯಿತು ಈಗ, ನಾನು ಇದರಿಂದ ಹೊರಗೆ ಬರಬೇಕು, ಏನು ಕಷ್ಟ ನನಗೆ, ಇದೆಲ್ಲ ಕಷ್ಟನಾ, ಇವು ಯಾವುದು ಸಮಸ್ಯೆ ಅಲ್ಲ, ನನ್ನ ಶಕ್ತಿ ಇದಕ್ಕಿಂತ ದೊಡ್ಡದು. ಹೀಗೆ ನಮಗೆ ನಾವೇ ಮಾತನಾಡಿಕೊಳ್ಳೋದ್ರ ಮೂಲಕ ಹೊಸ ಚೈತನ್ಯವೊಂದನ್ನು ನಮ್ಮ ಮನಸ್ಸಿಗೆ ನಾವು ಕೊಟ್ಕೋತೀವಿ, ಹೊಸ ಭರವಸೆಯೊಂದನ್ನು ನಮ್ಮ ಮನಸ್ಸಿಗೆ ಕೊಟ್ಕೋತೀವಿ, ಹೊಸ ತಾಕತ್ತನ್ನು ನಮ್ಮ ಮನಸ್ಸಿಗೆ ತುಂಬ್ತೀವಿ. ಆಗ ಹೊಸ ಹೊಳಹುಗಳು ಸಿಗುತ್ತೆ, ಹೊಸ ದಾರಿಗಳು ಸಿಗುತ್ತೆ, ಹೊಸ ಪ್ರಯತ್ನಗಳು ಹೊಳೆಯುತ್ತೆ, ಹೊಸ ಚೈತನ್ಯ ಒಂದು ಮನಸ್ಸಿಗೆ ಬರುತ್ತೆ.
ಹಾಗಾಗಿ ನಮ್ಮ ಮನಸ್ಸಿಗೆ ನಾವು ಕೊಟ್ಟುಕೊಳ್ಳುವ ಸಂದೇಶ ಏನು, ನಮ್ಮ ಬಗ್ಗೆ ನಾವು ಆಡ್ಕೊಳ್ಳೋ ಮಾತುಗಳೇನು, ನಾವು ನಮ್ಮನ್ನೇ ಹೇಗೆ ಚಿತ್ರಿಸಿಕೊಳ್ತಾ ಇದ್ದೀವಿ, ಬಹಳ ಮುಖ್ಯ ಇದು. ಹಾಗಾಗಿ ನಮ್ಮನ್ನು ನಾವು ಚಿತ್ರಿಸಿಕೊಳ್ಳೋದಿದೆಯಲ್ಲ, ನಮ್ಮ ಬಗ್ಗೆ ನಾವೇ ಮಾತನಾಡಿಕೊಳ್ಳೋದಿದೆಯಲ್ಲ, ನಮ್ಮ ಪರಿಸ್ಥಿತಿಯ ಬಗ್ಗೆ, ನಮ್ಮ ಸಂದರ್ಭದ ಬಗ್ಗೆ, ನಮ್ಮ ಸವಾಲುಗಳ ಬಗ್ಗೆ, ನಾವಿರುವ ಸ್ಥಿತಿಯ ಬಗ್ಗೆ ನಾವು ನಮ್ಮ ಮನಸ್ಸಿಗೆ ಕೊಡೋ ಚಿತ್ರಣ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಆ ಚಿತ್ರಣ ನಿರಂತರವಾಗಿ ಸಕಾರಾತ್ಮಕವಾಗಿರಲಿ, ಹೊಸ ಧೈರ್ಯವನ್ನು ನಮಗೆ ನಾವೇ ತುಂಬಿಕೊಳ್ಳುವ ಹಾಗಿರಲಿ, ಹೊಸ ಭರವಸೆಯೊಂದು ನಮ್ಮೊಳಗೆ ಮೂಡುವ ಹಾಗಿರಲಿ. ಆಗ ಹೊಸ ಹಾದಿಗಳು ನಮ್ಮ ಎದುರು ತೆರೆದುಕೊಳ್ಳುತ್ತೆ. ಭರವಸೆ ಹೊಸ ಹಾದಿಯನ್ನು, ಹೊಸ ಕನಸನ್ನು, ಹೊಸ ಹಗಲನ್ನು, ಹೊಸ ಜೀವನವನ್ನು ಕೊಡೋದಕ್ಕಾಗಿಯೇ ಸಿದ್ಧವಾಗಿರುವಂತಹ, ನಮ್ಮೊಳಗೆ ಇರುವ ನಮ್ಮನ್ನೇ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡುವಂತಹ ಚಾನಲ್ ಆಗಿದೆ ಭರವಸೆಯನ್ನು. ಅದಕ್ಕೆ ಒಂದು ಕಮ್ಯುನಿಟಿ ಅಂತ ಹೇಳ್ತಾ ಇದ್ದೀನಿ. ಇದು ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರ ಜೊತೆಗೆ ಹಂಚಿಕೊಳ್ಳಿ. ನಿಮ್ಮ ಕಮೆಂಟ್ಸನ್ನು ದಯವಿಟ್ಟು ತಿಳಿಸಿ. ನಮಸ್ಕಾರ.